ನೋಡಿ ಇವತ್ತು ಮ್ಯಾಕ್ಸ್ ಸಿನಿಮಾ ಮಾಡದ್ಮೇಲೆ ತಲೆ ಎತ್ತಿ ಮಾತಾಡೋಂಗಾಗಿದೆ ನೋಡಿ ನಿಮ್ಮನ್ನೆಲ್ಲ ನೋಡ್ತಾ ಇದೆ ಅಲ್ಲ ಅಭಿಮಾನಿಗಳು ಮನಸ್ಸು ಮಾಡಿದ್ರೆ ಸಿನಿಮಾನ ಯಾವ ಲೆವೆಲ್ಗೆ ಹಿಟ್ ಮಾಡಬಹುದು ಅನ್ನೋದನ್ನ ತೋರಿಸ್ಬಿಟ್ರಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಸಿನಿಮಾ ಸಖತ್ ಆಗಿದೆ ಯಾರ್ಯಾರು ನೋಡಿಲ್ಲ ಅವ್ರು ಇಲ್ಲೇ ಇದೆ ಜಿ ಟಿ ಪಕ್ಕದಲ್ಲೂ ಇದೆ ಮಿಸ್ ಮಾಡ್ಕೊಳ್ದಿರ ನೋಡಿ ಸಿನಿಮಾ ಸಖತ್ತಾಗಿದೆ ಮೇಡಮ್ನವ್ರೆ ನನ್ನ ಡೈಲಾಗ್ ಹೇಳಿ ಅಂತ ಮಾತ್ರ ಹೇಳ್ಬೇಡಿ ಯಾಕಂದ್ರೆ ಅಲ್ಲ ಯಾಕಂದ್ರೆ ನಾನ್ ಬಾಯ್ ಬಿಟ್ರೆ ಅಷ್ಟೇ ಮುಗಿತು ಸಿನಿಮಾ ನನ್ನ ಕ್ಯಾರೆಕ್ಟರ್ ಏನು ಅಂತ ಸಿನಿಮಾದಲ್ಲೇ ನೋಡ್ಬೇಕು ನೀವು ಸಖತ್ ಮಜಾ ತಗೊಂತೀರ ಏನಂದ್ರೆ ವಿಷಯ ಸರಿಯಾಗಿ ಹೇಳಲಿಲ್ಲ ಅಂದ್ರೆ ಎಲ್ಲ ಅಪಾರ್ಥ ಆಗ್ಬಿಡತ್ತೆ ನಾನು ಸಿನಿಮಾ ನೋಡ್ಕೊಂಡು ಬರ್ತಾ ಇದ್ದೆ ಒಬ್ಬ ಸೆಲ್ಫಿ ತಗೊಂಡ ನಂದು ಸರ್ ಸ್ಟೋರಿ ಹಾಕ್ತೀನಿ ಅಂತ ಹಾಕಪ್ಪ ಅಂದೆ ಅವನ್ ಸ್ಟೋರಿನೆ ಹಾಕ್ಬಿಟ್ಟವ್ ಸಿನಿಮಾದ ಅದಕ್ಕೆ ಅವನಿಗೆ ಹೇಳಿ ಆಮೇಲೆ ತೆಗೆಸ್ದೆ ಅದನ್ನ ಹಿಂಗೆ ಆಗ್ಬಿಡ್ತಾವೆ ಅದಕ್ಕೆ ವಿಷನ್ ಕರೆಕ್ಟ್ ಆಗಿ ಕನ್ವೆ ಮಾಡ್ತಾ ಇದೀನಿ ಯಾರ್ಯಾರು ಸಿನಿಮಾ ನೋಡಿಲ್ಲ ಅವರೆಲ್ಲ ದಯವಿಟ್ಟು ನೋಡಿ ಅಭಿಮಾನಿಗಳೆಲ್ಲ ಸಿನಿಮಾ ನೋಡಿದಾರೆ ಸಿನಿಮಾ ನೋಡಿರೋರೆಲ್ಲರೂ ಅಭಿಮಾನಿಗಳಾಗಿದ್ದಾರೆ ಇವಾಗ ಸಿನಿಮಾ ಸೂಪರ್ ಆಗಿದೆ ದಯವಿಟ್ಟು ಹೀಗೆ ಎಲ್ಲಾ ಸಿನಿಮಾಗಳಿಗೂ ಪ್ರೋತ್ಸಾಹಿಸಿ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು